ಬಿಸಿಯೂಟ ತಯಾರಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೌಂಡೇಶನ್ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ 3:30ಕ್ಕೆ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಬಿಸಿಯೂಟ ತಯಾರಕರು ಕಳೆದ 23 ವರ್ಷಗಳಿಂದ ಮಧ್ಯಾಹ್ನದ ಉಪಹಾರ ಯೋಜನೆಯಲ್ಲಿ ರಾಜ್ಯದ ಹಿರಿಯ ಕಿರಿಯ ಪ್ರಾಥಮಿಕ ಪ್ರೌಢಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ ಬಿಸಿಯೂಟ ತಯಾರಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಮುಖ್ಯ ಅಡುಗೆಯವರು ಮತ್ತು ಸಹಾಯಕಿ ಅಡುಗೆಯವರಿಗೆ ಕನಿಷ್ಠ ವೇತನ ನೀಡದೆ ಯೋಜನೆಯ ಯಶಸ್ವಿಗಾಗಿ ದುಡಿಯುತ್ತಿದ್ದಾರೆ. ರಾಜ್ಯ ಸರ್ಕಾರ ಬಿಸಿಯೂಟ ತಯಾರಕರಿಗೆ ಈಗಾಗಲೇ ಮಧ್ಯಾಹ್ನ 2 ಗಂಟೆಯ ತನಕ ಕೆಲಸವಿದ್ದು, ಮುಖ್ಯ ಅಡುಗೆಯವರಿಗೆ ರು 4700 ಮತ್ತು ಸಹಾಯಕರಿಗೆ 4600 ಕೊಡುತ್ತಿದ್ದು, ಸಂಜೆ 4:30ರ ತನಕ ಬಿಸಿಯೂಟ ತಯಾರಕರಿಗೆ ಹೆಚ್ಚುವರಿ ಕೆಲಸ ಮಾಡಿಸಿದರೆ ಕನಿಷ್ಠ ವೇತನ 10,000 ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಈ ಧರಣಿ ಸಭೆಗೆ ಅವ್ರಿಗೆ ಸ್ವಾಗತ ಕೋರ್ತಾ ಹೋರಾಟ ಎಲ್ಲಿಯ ತನಕ ಹೋರಾಟ? ಕನಿಷ್ಠ 10,000 ರೂಪಾಯಿ ಕೊಡದಿರುವ ಅನಿಷ್ಟಗೇಡಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕನಿಷ್ಠ 10,000 ರೂಪಾಯಿ ಕೊಡದಿರುವ ಅನಿಷ್ಟಗೇಡಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಮಹಿಳೆಯರನ್ನು ಜೀತದಾಳುಗಳಂತೆ ಪರಿಗಣಿಸಿರುವ ಕರ್ನಾಟಕ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ನಮ್ಮ ಹೊಸದುರ್ಗ ತಾಲೂಕು ಅಧ್ಯಕ್ಷ ಆದಂತ ಕುಮಾರಸ್ವಾಮಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ತಂಗಿಯರು ಬಹಳಷ್ಟು ಜನ ಬಂದೀರ, ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಮತ್ತು ನಮ್ಮ ಈ ಬಿಸಿಯೂಟ ತಯಾರಕರ ಸಂಚಾಲಕರಂತ ಕಾಮ್ರೇಡ್ ಸತ್ಯಣ್ಣರು ಕೂಡ ಬಂದಿದ್ದಾರೆ. ಈ ಪ್ರತಿಭಟನೆ ಏನೇ ನಿಮ್ಗೆ ಏನೇ ಕಷ್ಟಕ್ಕೆ ಜಲ್ದಿ ಸ್ಪಾನ್ಸರ್ ಅಂದ್ರೆ ಅವರೇ ನಮ್ಮ ಸತ್ಯಣ್ಣರು, ನಿಮ್ಮ ಫೋನಿಗೆ ಸಿಗೋರು. ಅದರಿಂದ ಅವರು ಕೂಡ ಸ್ವಾಗತ. ಜಿಲ್ಲಾಧಿಕಾರಿಗಳು ಬಂದು ಅವರು ಕರೆಸ್ಬೇಕು. ಯಾರು ನಿಮಗೆ 4:30 ತನಕ ಮಾಡ್ರೆ 500 ರೂಪಾಯಿ ಕೊಡ್ತೀವಿ ಅಂದ್ರಲ್ಲ ಆ ಪುಣ್ಯಾತ್ಮರು, ಅವ್ರನ್ನ ಅವ್ರ ತಿಂಗಳಿಗೆ. ಅದರಿಂದ ಕಡೆಮ ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಉಮ್ಮಣ್ಣರು ಒಂದೆರಡು ಮಾತಾಡ್ಬೇಕಂತ ಹೇಳಿ.
ಏನು ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಅಕ್ಷರ ದಾಸೋಹ ಮತ್ತು ಬಿಸಿಯೂಟದ ಕಾರ್ಯಕರ್ತರು ಈ ದಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಕ್ಕೆ ಬಂದರು. ತಮಗೆ ಗೊತ್ತಿರಬೇಕು.